ಕನ್ಯಾ ರಾಶಿಯವರಿಗೆ ಈ ಸಂವತ್ಸರದಲ್ಲಿ ಸಪ್ತಮದಲ್ಲಿ ಶನಿಯ ಸಂಚಾರ, 10ನೇ ಮನೆಯಲ್ಲಿ ಗುರುವಿನ ಸಂಚಾರ, ವ್ಯಯದಲ್ಲಿ ಅಂದರೆ 12ನೇ ಮನೆಯಲ್ಲಿ ಕೇತುವಿನ ಸಂಚಾರ, 6ನೇ ಮನೆಯಲ್ಲಿ ರಾಹುವಿನ ಸಂಚಾರ. ಇಷ್ಟು ಎರಡು ಶುಭ ಫಲಗಳು ಮತ್ತು ಎರಡು ಅಶುಭ ಫಲಗಳು ಕೊಡ್ತಕ್ಕಂಥ ಗ್ರಹಗಳು ಈ ವರ್ಷ ನಿಮ್ಮದಾಗಿರುತ್ತೆ. ಸಪ್ತಮದಲ್ಲಿರತಕ್ಕಂಥ ಶನಿ ಮೊದಲನೆಯದಾಗಿ ಎಲ್ಲ ಕೆಲಸಗಳಲ್ಲೂ ಸಹ ವಿಘ್ನ ನಿಧಾನವನ್ನು ತರತಕ್ಕಂಥದ್ದು. ವಿವಾಹ ಪ್ರಯತ್ನಗಳು ಯಾರು ಮುಂದಾಗ್ತೀರಾ ಅವರೆಲ್ಲರಿಗೂ ಸ್ವಲ್ಪ ಮಟ್ಟಿಗೆ ನಿರಾಶೆ ಆಗ್ತಕ್ಕಂಥದ್ದು. ಆ ಕಡೆಯಿಂದ ನಿಮಗೆ ನೀವು ಬಯಸಿದಂಥ ಒಂದು ವರ್ತಮಾನ ಸರಿಯಾದ ಸಮಯದಲ್ಲಿ ಬರದೇ ಇರತಕ್ಕಂಥದ್ದು. ಸ್ವಲ್ಪ ತಾಳ್ಮೆ, ಸ್ವಲ್ಪ ಸಹನೆ ಇರಲಿ, ನಿಧಾನವಾಗಿ ಎಲ್ಲವೂ ಸಹ ಶುಭವಾಗುತ್ತೆ ನಿಮಗೆ. 10ನೇ ಮನೆಯಲ್ಲಿರತಕ್ಕಂಥ ಗುರು ಮಾತ್ರ ನಿಮಗೆ ಎಲ್ಲ ರೀತಿಯಲ್ಲೂ ಸಹ ರಕ್ಷಣೆಯನ್ನು ಕೊಡ್ತಕ್ಕಂಥ ವಿಶೇಷವಾದ ಗ್ರಹ ಆಗಿರ್ತಾನೆ. ಏನೇ ಕಳ್ಕೊಂಡ್ರೂ ಸಹ ನಿಮಗೆ ಅದೆಲ್ಲವನ್ನು ಮತ್ತೆ ಮರುಕಳಿಸ್ತಕ್ಕಂಥದ್ದು, ಅದೆಲ್ಲವನ್ನು ಮತ್ತೆ ತಂದು ನಿಮ್ಮ ಸ್ಥಾನವನ್ನು ಸುಭದ್ರ ಮಾಡತಕ್ಕಂಥ ಅದ್ಭುತವಾದಂಥ ರಕ್ಷಾ ಕವಚ ಗುರುಗ್ರಹ ಆಗಿರ್ತಾನೆ. 6ನೇ ಮನೆಯಲ್ಲಿರ್ತಕ್ಕಂಥ ರಾಹು ದೀರ್ಘವಾದ ರೋಗಗಳಿಂದ ನಿಮಗೆ ನಿವಾರಣೆಯನ್ನು ಕೊಡ್ತಾನೆ, ಹಳೆ ಸಾಲಗಳಿಂದ ವಿಮುಕ್ತಿಯನ್ನು ಕೊಡ್ತಾನೆ. ಶತ್ರುಗಳು ಎಷ್ಟೇ ಜನ ಇರಲಿ ಈ ಸಂದರ್ಭದಲ್ಲಿ ಅವರೆಲ್ಲರೂ ಸಹ ನಿಮಗೆ ರಾಜಿಯಾಗಿ ಸಂಧಾನವಾಗಿ ನಿಮ್ಮ ಜೊತೆ ಮಿತ್ರತ್ವವನ್ನು ಬೆಳೆಸೋದಕ್ಕೆ ಬರ್ತಾರೆ. ಅಂದರೆ ಎಲ್ಲೋ ಒಂದು ಕಡೆ ಗೊತ್ತಾಗಿದೆ ನಿಮ್ಮ ಶಕ್ತಿ ಅವ್ರಿಗಿಂತ ಜಾಸ್ತಿ ಅಂತ ಅವ್ರಿಗೆ ಅರ್ಥ ಆಗಿದೆ. ಹಾಗಾಗಿ ಇವನ ಜೊತೆ ನಾನು ಗಲಾಟೆ ಮಾಡ್ಕೊಳ್ಳೋದಕ್ಕಿಂತ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದೇ ಒಳ್ಳೆಯದು ಅನ್ನೋ ಭಾವನೆ ಇಟ್ಕೊಂಡು ಅವರೆಲ್ಲರೂ ಸಹ ನಿಮ್ಮ ಹತ್ರದಲ್ಲಿ ಬರ್ತಾರೆ. ಎಲ್ಲವೂ ಶುಭ ಫಲವಾಗಿ ಗೋಚರವಾಗ್ತಾ ಇದೆ. ಆದರೆ 12ನೇ ಮನೆಯಲ್ಲಿರ್ತಕ್ಕಂಥ ಕೇತು ಮಾತ್ರ ಸ್ವಲ್ಪ ಮಟ್ಟಿಗೆ ವೈರಾಗ್ಯ ಭಾವ, ಸ್ವಲ್ಪ ಮಟ್ಟಿಗೆ ಡಿಟ್ಯಾಚ್ಮೆಂಟು ಇವೆಲ್ಲವನ್ನು ಕೊಡ್ತಕ್ಕಂಥ ಸಾಧ್ಯತೆ ಕಾಣಿಸ್ತಾ ಇದೆ. ಕೆಲವರಿಗೆ ಜ್ಞಾನಾರ್ಜನೆ ಕಡೆಗೆ ಮನಸ್ಸನ್ನು ಮಾಡತಕ್ಕಂಥ ಸಾಧ್ಯತೆಗಳು ಸಹ ಇರುತ್ತೆ. ಏನೇ ಆದರೂ ಸಹ ದ್ವಾದಶದಲ್ಲಿರ್ತಕ್ಕಂಥ ಕೇತುವಿಗೆ ನೀವು ಪರಿಹಾರವನ್ನು ಮಾಡಿಕೊಳ್ಳೇಬೇಕು. ಸಪ್ತಮದಲ್ಲಿರ್ತಕ್ಕಂಥ ಶನೈಶ್ಚರನಿಗೂ ಅಷ್ಟೇ ಪರಿಹಾರವನ್ನು ಮಾಡಿಕೊಳ್ಳೇಬೇಕಾಗತ್ತೆ. ವಿವಾಹಾಕಾಂಕ್ಷಿಗಳು ಸ್ವಯಂವರ ಪಾರ್ವತಿ ಹೋಮವನ್ನು ನಿಮ್ಮ ನಕ್ಷತ್ರಕ್ಕೆ ಮಿತ್ರತಾರೆ ಅಥವಾ ಪರಮಮೈತ್ರತಾರೆ ಇರತಕ್ಕಂಥ ದಿವಸದಲ್ಲಿ ಮಾಡಿಸಿ ಶುಭ ಫಲವನ್ನು ಪಡ್ಕೊಳ್ತೀರಾ. 12ನೇ ಮನೆಯಲ್ಲಿರ್ತಕ್ಕಂಥ ಕೇತುವಿನ ದೋಷ ನಿವಾರಣೆಗೋಸ್ಕರವಾಗಿ ಕೇತು ಶಾಂತಿ ಹೋಮವನ್ನು ಮನೆಯಲ್ಲಿ ಮಾಡಿಸಿ. ಹಾಗೆ ಕ್ಯಾಟ್ ಸೈ ಅನ್ನತಕ್ಕಂಥ ಒಂದು ರತ್ನ ಬರುತ್ತೆ. ಈ ರತ್ನವನ್ನು ಉಂಗುರವನ್ನಾಗಿ ಮಾಡಿಸಿ ಅಥವಾ ಪೆಂಡೆಂಟ್ ಆಗಿ ಮಾಡಿಸಿ ಧಾರಣೆಯನ್ನು ಮಾಡಿಕೊಳ್ಳಿ, ಶುಭ ಫಲವನ್ನು ಪಡ್ಕೊಳ್ತೀರಾ ನೀವು. ಜ್ಯೋತಿಷ್ಯ ಸಲಹೆಗಳು ಮತ್ತು ಮಾರ್ಗದರ್ಶನಕ್ಕೋಸ್ಕರವಾಗಿ AstroPuja.com ಅಥವಾ ಕೆಳಗೆ ಕೊಟ್ಟಿರತಕ್ಕಂತಹ ದೂರವಾಣಿ ಸಂಖ್ಯೆಗಳಿಗೆ ಸಂಪರ್ಕಿಸಿ.